Hello dear students, ನಮಸ್ಕಾರ. ಇವತ್ತು ಇನ್ ಕೇಸ್ ನೀವು +2 ಆರ್ ನೀವು ಡಿಗ್ರಿ ಮಾಡ್ತಾ ಇದ್ದು ನಮ್ಮ ಲೈಫಲ್ಲಿ ನೆಕ್ಸ್ಟ್ ಏನು ಮಾಡೋಣ, ನೆಕ್ಸ್ಟ್ ಯಾವ ಕೋರ್ಸ್ ಮಾಡೋಣ, ಕಾಮರ್ಸಲ್ಲಿ ಇದ್ದೀರಾ ನೀವು, what more can you do, ನನ್ನ ಕರಿಯರ್ ಆಪರ್ಚುನಿಟೀಸ್ ಏನೇನಿದೆ, ಇದೆಲ್ಲ ನಿಮ್ಮ ತಲೆಯಲ್ಲಿ ಏನಾದ್ರು ಓಡ್ತಿದ್ರೆ then this video is for you. ಇವತ್ತು ನಾನು ನಿಮಗೆ ಈ ವಿಡಿಯೋಲ್ಲಿ one of the course, one of the career opportunity, ನೀವು ಇನ್ ಕೇಸ್ ಕಾಮರ್ಸಲ್ಲಿ +2 ಆಗಿದ್ರೆ ಆರ್ ಡಿಗ್ರಿ ಮಾಡ್ತಾ ಇದ್ರೆ then there is a beautiful course that you guys can consider. ಯಾಕೆ ಅಂದರೆ ಪ್ರಾಬ್ಲಿ ಇವಾಗ ನಾನು in case let me imagine ಇವಾಗ ಒಂದು B.Com or BBA or ಈ ಥರ courses at least for the last 30-40 years back ಆ ಟೈಮಿಂದಲೂ ಜನ ಬರೀ ಇದೊಂದನ್ನೇ ಮಾಡ್ಕೊಂಡ್ ಬಂದಿದ್ದಾರೆ. ಇದೊಂದೇ ಸಾಲತ್ತಾ? The answer is no, because ನಮ್ಮ ಸುತ್ತಮುತ್ತ ಜನ, everything, world is evolving. So ಇದೊಂದೇ ಮಾಡ್ಕೊಂಡ್ರೆ ಸಾಕಾಗತ್ತಾ? ಖಂಡಿತ ಇಲ್ಲ. ಸೊ ಇದು ಬಿಟ್ಟು ಏನು ಮಾಡ್ಬೋದು, ನನ್ನ ಕರಿಯರಲ್ಲಿ ಬೇರೆ ಇನ್ನೊಂದು ಏನು ಆಪರ್ಚುನಿಟಿ ಇದೆ? So one of the opportunity ಅದ್ರ ಬಗ್ಗೆ ಇವತ್ತು ನಾನು ಮಾತಾಡ್ಲಿಕ್ಕಿದ್ದೀನಿ. And that course is none other than company secretary. ಏನು ಇದು company secretary? What you mean by company secretary? ಯಾರು ಮಾಡ್ಬೋದು, ಹೇಗೆ ಮಾಡ್ಬೋದು, ಇದೆಲ್ಲದ್ರ ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿ ಕೊಡಲಿದ್ದೀನಿ. So stay tuned, and that is about this video. So what is company secretary, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. What is company secretary? If I have to explain you in short, ಇದೆಲ್ಲ ಇರುತ್ತೆ, ಇದು ನೀವು ಓದ್ರಿ, ಇದು ಬಿಟ್ಟು ಹೇಳಲಿಕ್ಕೆ ಅಲ್ವಾ ನಾನಿರೋದು. ಸೊ ಏನು ಈ ಕಂಪನಿ ಸೆಕ್ರೆಟರಿ ಅಂದ್ರೆ ಏನು? ಎಷ್ಟೊಂದು ಜನಕ್ಕೆ ಇವನ್ ಮಾಡ್ತಿರ್ತಾರೆ ಕಂಪನಿ ಸೆಕ್ರೆಟರಿ, ಅವ್ರ ಜಾಬ್ ಏನು, ಅದರಲ್ಲಿ ಅವರ ಡ್ಯೂಟೀಸ್ ಏನು, ನಾನು ಕಂಪನಿ ಸೆಕ್ರೆಟರಿ ಮಾಡಿದ್ರೆ ನನ್ನ ಕೆಲಸ ಏನಿರುತ್ತೆ, ಅದ್ರ ಬಗ್ಗೆನೇ ಅಷ್ಟೊಂದು ಅರಿವಿರಲ್ಲ. ಸೊ ಅದ್ರ ಬಗ್ಗೆ what is company secretary, let us talk for a minute. ಏನು ಕಂಪನಿ ಸೆಕ್ರೆಟರಿ ಅಂದ್ರೆ, let us imagine ಇವತ್ತು ನೀವು ಕಾಲೇಜಿಗೆ ಹೋಗ್ಬೇಕು, ಬೆಳಗ್ಗೆ ಮನೆಯಿಂದ ಹೊರಟ್ರಿ, ಬೈ the time ನೀವು ಕಾಲೇಜಿಗೆ ತಲುಪುವಷ್ಟರಲ್ಲಿ ನಿಮ್ಗೆ ಗೊತ್ತಾ, ನಿಮ್ಮ ಮೇಲೆ because you are living in India, ನಿಮ್ಮ ಮೇಲೆ ಎಷ್ಟೋ ರೂಲ್ಸ್, ಲಾಸ್ ಅಪ್ಲೈ ಆಗುತ್ತೆ. ಫಾರ್ ಎಕ್ಸಾಂಪಲ್, ಮನೆಯಿಂದ ಹೊರಟ್ರಿ, ನಿಮಗೆ ಬೈಕ್ ಇದೆ ಅಂತ ಅನ್ಕೋಣ. Because you have a bike, ನಿಮಗೆ ಮೋಟರ್ ಆಕ್ಟ್ ಅಪ್ಲೈ ಆಗುತ್ತೆ. ಬೈಕ್ ಇದೆ, ಇನ್ಶೂರೆನ್ಸ್ ಆಕ್ಟ್ ಅಪ್ಲೈ ಆಗುತ್ತೆ. ಬೈಕ್ ಓಡಿಸ್ಬೇಕು, ಡ್ರೈವಿಂಗ್ ಲೈಸೆನ್ಸ್, ಅಗೇನ್ ಮೋಟರ್. ದಾರಿಲಿ ಬರ್ತಾ ಇದ್ದೀರಾ, traffic rules and regulations apply ಆಗುತ್ತೆ. ಟ್ರಿಪಲ್ ರೈಡಿಂಗ್ ಮಾಡಬಾರ್ದು, ನೀವು ಮಾಡ್ತೀರಾ, ಮಾಡಬಾರ್ದು. DL ಇರಲೇಬೇಕು, ನಿಮ್ಮ ಹತ್ರ ಇಲ್ಲ ಬಟ್ ಓಡಿಸ್ತೀರಾ, ಹೆಲ್ಮೆಟ್ ಹಾಕ್ಲೇಬೇಕು.
ಹಾಕ್ತೀವಾ ಸರ್? ಇದೆಲ್ಲ ನಾನು ಕಾಲೇಜ್ ಹೋಗಿ ತಲುಪೋಷ್ಟ್ರಲ್ಲಿ ನನ್ನ ಮೇಲೆ, ಒಬ್ಬ ಮನುಷ್ಯನ ಮೇಲೆ ಇಷ್ಟೆಲ್ಲ ರೂಲ್ಸ್ ಅಪ್ಲೈ ಆಗುತ್ತೆ. ಇವಾಗ ಇದೆಲ್ಲ ನೀವು ಕರೆಕ್ಟಾಗಿ ಪಾಲಿಸ್ತಿದ್ದೀರಾ ಇಲ್ವಾ ಅಂತ ಯಾರು ನೋಡ್ಕೋತಿದ್ದಾರೆ? ಯಾರು ಕನ್ಫರ್ಮ್ ಮಾಡ್ತಿದ್ದಾರೆ ಸರ್ಕಾರಕ್ಕೆ ಇದೆಲ್ಲ ಈ ಮನುಷ್ಯ ಕರೆಕ್ಟಾಗಿ ಮಾಡ್ತಿದ್ದಾರೆ, ಇದನ್ನ ಈ ವ್ಯಕ್ತಿ ಎಲ್ಲದನ್ನು ಕರೆಕ್ಟಾಗಿ ಫಾಲೋ ಮಾಡ್ತಿದ್ದಾರೆ, ಯಾರು ಕನ್ಫರ್ಮ್ ಮಾಡ್ತಾರೆ? There is a police. ಒಬ್ಬ ಕಾಪಲ್ಲಿ ನಿಂತಿರ್ತಾನೆ. ಆ ಮನುಷ್ಯ ಅಲ್ಲಿ ನಿಂತಿದ್ರೆ ನಿಮ್ಗೊಂದು ಭಯ ಬರುತ್ತೆ, ಅಯ್ಯೋ ಹೌದಪ್ಪ, ನಾನು ಇದನ್ನ ಮಾಡಿಲ್ಲ ಅಂದ್ರೆ ನನಗೆ ಇವತ್ತು ಫೈನ್ ಹಾಕ್ತಾರೆ. ಆ ಭಯ ನಮ್ಮಲ್ಲಿರುತ್ತೆ, ಕರೆಕ್ಟಾ? The same thing, cut copy paste, applies to a company. ನಾಳೆ ದಿನ ನಿಮಗೆ ಇವಾಗ ಇಮ್ಯಾಜಿನ್, ಇವಾಗ ಎಷ್ಟೊಂದು ಕಂಪನೀಸ್ ಇದೆ. ಒಂದು ಕಂಪನಿ, ಒಂದು ಸಕ್ಸಸ್ಫುಲ್ ಕಂಪನಿ ಕರೆಕ್ಟಾಗಿ ನಡಿಬೇಕಂದ್ರೆ ಇಂಡಿಯಾ ಅಲ್ಲಿ ತುಂಬಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ ಒಂದು ಕಂಪನಿ ನಡೆಸಲಿಕ್ಕೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಬಟ್ ಫಾಲೋ ಮಾಡ್ತಿದಾರಾ ಇಲ್ವಾ ಅಂತ ಯಾರು ನೋಡ್ತಾರೆ? ಸೊ ನಮ್ಮ ಭಾರತದ ಸರ್ಕಾರ ಒಂದು ಬಾಡಿನ ಕ್ರಿಯೇಟ್ ಮಾಡ್ತು. ಆ ಬಾಡಿ ಹೆಸರು ICSI. ಅಂದ್ರೆ ಇವಾಗ ನಮ್ಮ ಪೊಲೀಸ್ ಸ್ಟೇಷನ್ ಇದ್ದಂಗೆ, ನಮ್ಮ police station is here ICSI. ಆ ಪೊಲೀಸ್ ಸ್ಟೇಷನ್ ಏನ್ ಮಾಡುತ್ತೆ? ಎಲ್ಲಾ ಕಡೆ ಒಂದೊಂದೊಂದೊಂದು ಪೊಲೀಸ್ನ ಇಡುತ್ತೆ. ಸೊ ಇವಾಗ ಪೊಲೀಸ್ ಸ್ಟೇಷನ್ ಗೊತ್ತು, ನಂಬಿಕೆ ಇದೆ, ಏನು ಅಲ್ಲಿ ಒಬ್ಬ ಪೊಲೀಸ್ ಇದ್ದಾನೆ, ಆ ಪೊಲೀಸ್ ಇದ್ದಾನೆ ಅಂದ್ರೆ ಅಲ್ಲಿ ಎಲ್ಲಾನು ಚೆನ್ನಾಗಿರುತ್ತೆ, ಅಲ್ಲಿ ಯಾವ್ದು ವಯಲೇಷನ್ಸ್ ಆಗಲ್ಲ, ಸಿಗ್ನಲ್ ಜಂಪ್ ಆಗಲ್ಲ, ಇದೆಲ್ಲ ನಮ್ಗೊಂದು ನಂಬಿಕೆ ಇರುತ್ತೆ. ಸೊ ಮೇಲೆ ಇರೋ ಸರ್ಕಾರ ಆರಾಮಾಗಿ ಶಾಂತವಾಗಿರುತ್ತೆ, ಎಲ್ಲ ಆರಾಮಾಗಿ ನಡೀತಿದೆ ಅಂತ. Same thing, government has nominated one body. ಆ ಬಾಡಿ ಹೆಸರು ICSI ಅಂತ. ಆ ICSI ಏನ್ ಮಾಡುತ್ತೆ? ತುಂಬಾ ಪೊಲೀಸ್ಗಳನ್ನ, ಅಂದ್ರೆ ನಾವುಗಳು. So you take up this course, you need to clear this course. Once you clear the course, ನಾವುಗಳು ಹೋಗಿ ಕಂಪನಿಲಿ ಕೂರ್ತೀವಿ. ಕೂತಿ ನಮ್ ಕೆಲಸ ಏನು? ಕಂಪನಿಗೆ ಅಪ್ಲೈ ಆಗೋ ತುಂಬಾ ಲಾಸ್ ಕರೆಕ್ಟಾಗಿ ಅಪ್ಲೈ ಮಾಡ್ತಿದಾರಾ ಇಲ್ವಾ, ಅದನ್ನ ಹೇಗೆ ಇಂಟರ್ಪ್ರಿಟ್ ಮಾಡಬೇಕು. So we help the company. ಎಲ್ಲಾರು ಏನಾದ್ರು ತಪ್ಪಾದ್ರೆ ನಾವು ಗವರ್ನಮೆಂಟ್ಗೆ ರಿಪೋರ್ಟ್ ಮಾಡ್ತೀವಿ. So that is your role. So this is the role of a company secretary. So scope ಇದೆಯಾ? ತುಂಬಾ ಇದೆ. ನಿಮ್ಗೊಂದು ಗೊತ್ತಾ, ಇವತ್ತೊಂದು ಕಲ್ ತಗೊಂಡು ಇವಾಗ ಒಂದು ಎಸ್ತ್ರೆ ಅದು ಗ್ಯಾರಂಟಿ ಒಬ್ಬ B.Com graduate ಅಥವಾ ಇಂಜಿನಿಯರ್ಗೂ ಬೀಳುತ್ತೆ, ಕಲ್ಲು ಹೋಗಿ ಬಿದ್ದೇ ಬೀಳುತ್ತೆ. ಯಾಕಂದ್ರೆ ಅಷ್ಟು ಜನ ಇದ್ದೇವೆ. There are crores of B.Com graduates and engineers. ಒಂದು ವರ್ಷಕ್ಕೆ close to lakhs of people pass out. ಈಗ ಇಂಡಿಯಾಲಿ how many company secretaries are there? ನೆನ್ಪಿಟ್ಕೊಳ್ಳಿ, ಇಂಡಿಯಾಲಿ currently there are around 80,000 company secretaries ಅಷ್ಟೇ. ಇವತ್ತಿನ ಸಂಖ್ಯೆ ಅಷ್ಟೇ, 80,000 ಕಂಪನಿ ಸೆಕ್ರೆಟರೀಸ್. ನಿಮ್ಗೆ ಎಕನಾಮಿಕ್ಸ್ ಗೊತ್ತಿಲ್ಲ ಅಂತ ಏನಲ್ಲ, ನಿಮ್ಗೆ ಗೊತ್ತಲ್ವಾ? If at all the supply is less, the demand will automatically be more. Supply ಇರೋದೇ 80,000, then demand definitely it's sky high.
So demand ಇದೆಯಾ? 100% ಇದೆ. So that is this course called as Company Secretary. ಅರ್ಥ ಆಯ್ತಾ? 100%. ಓಕೆ, ನೆಕ್ಸ್ಟ್ ತಿಳ್ಕೊಳ್ಳೋಣ. Sir, why should I do Company Secretary? As I told you, ಬರೀ B.Com ಒಂದೇ ಸಾಕಾಗತ್ತಾ? Answer is no. Instead of doing B.Com, ನಿಮ್ಗೊಂದು ಗೊತ್ತಾ, ನೀವು ಡಿಗ್ರಿ ಮಾಡಲೇಬೇಕು ಅಂತಲ್ಲ, ನಿಮ್ದು +2 ಆದ್ಮೇಲೆ ಡೈರೆಕ್ಟ್ ಆಗಿ ಬಂದ್ಬಿಟ್ಟು CS ಮಾಡ್ಬೋದು. ಅಂಡ್ ಅದು ಸಾಕಾ? 100% ಸಾಕು. So it is a direct alternative for your B.Com as well. ಇಲ್ಲ ಸರ್, ನನಗೆ B.Com ಬೇಕು, ನಂಗೆ I want CS also, ನಾನು ಎರಡೂ ಕೋರ್ಸ್ ಮಾಡ್ಬೋದು. You can do. It's an added additional advantage to you. It is always recommended. That is what, and that is why you need to do CS. It's a additional career boost that you will get. So ನಿಮ್ಮ ಕರಿಯರಲ್ಲಿ ಫಟಾಲ್ ನೀವು ಇಮ್ಯಾಜಿನ್ ಒಂದು B.Com ಮಾಡಿಕೊಂಡು ಒಂದು ಯಾವ್ದನ್ನ ಕೆಲ್ಸಕ್ಕೆ ತಗೊಂಡು ಅಲ್ಲೊಂದು ಪ್ರಮೋಷನ್ ತಗೊಂಡು ಇದೆಲ್ಲ ಮಾಡ್ಕೊಂಡು ಬೆಳೆದು ಬೆಳೆದು ಒಂದು ಮ್ಯಾನೇಜರ್ ಲೆವೆಲ್ ಬರೋಷ್ಟೊತ್ತಿಗೆ ನಮ್ಗೊಂದು 40 ವರ್ಷ ಬಂದ್ಬಿಡುತ್ತೆ. ಅದಾದ್ಮೇಲೇನು, 40 ವರ್ಷ ಆದ್ಮೇಲೆ ಮ್ಯಾನೇಜರ್ ಆಗಿರ್ತೀನಿ ಅಷ್ಟೇನಾ ಜೀವನ, ಅಷ್ಟೇನಾ? By the time if you do start doing CS, ನೀವು ಸ್ಟಾರ್ಟ್ ಮಾಡೋ ಕರಿಯರ್ ಸ್ಟಾರ್ಟ್ ಮಾಡೋ level only will be very high. So ಒಂದು ಕರಿಯರಲ್ಲಿ ಬೆಳೆಯೋ ವರ್ಟಿಕಲ್ ಏನಿರುತ್ತೆ, ನಾನು ನೆಕ್ಸ್ಟ್ ಟೀಮ್ ಲೀಡರ್, ಮ್ಯಾನೇಜರ್, ಇದೆಲ್ಲಾನು ಸುಲಭ ಆಗುತ್ತೆ. So you will always have that advantage. That is why you need to go for this, and it's a professional course. ಲೈಫಲ್ಲಿ ನಿಮ್ಗೊಂದು ರೆಸ್ಪೆಕ್ಟ್ ಸಿಗುತ್ತೆ. ನೀವು ಏನು CS clear ಮಾಡಬೇಕು ಅಂತಲ್ಲ, CS ಅಲ್ಲಿ ತುಂಬಾ ಲೆವೆಲ್ಸ್ ಇರುತ್ತೆ, ನೆಕ್ಸ್ಟ್ ಹೇಳ್ತೀನಿ. ನೀವು ಈವನ್ if you clear ಒಂದು ಮಿಡ್ ಲೆವೆಲ್ CS executive ಅಂತ ಕರೀತಾರೆ. Let us imagine ನೀವು ಕಾಲೇಜಲ್ಲೂ ಇದ್ದೀರಾ, ನೀವು CS executive clear ಮಾಡಿ, the way the teachers look at you, ನಿಮ್ಮ ಪ್ರಿನ್ಸಿಪಲ್ ಆಗಿರಲಿ, ನಿಮ್ಮ ಟೀಚರ್ಸ್ ನಿಮ್ಮ ಜೊತೆ ಮಾತಾಡೋ ವಿಧಾನ ಆಗಿರಲಿ, ಆ ವಿಧಾನನೇ ಚೇಂಜ್ ಆಗುತ್ತೆ. ನಿಮಗೆ ಒಂದು ಎಲ್ಲೋ ಒಂದಿರೋ ಒಂದು ಮರ್ಯಾದೆ ಸಿಗುತ್ತೆ. ನೀನು ನೀನು ಅಂತ ಒಬ್ಬ ಇದೆಯಾ ಕ್ಲಾಸಲ್ಲಿ ಅಂತ ಒಂದು ನಿಮ್ಮನ್ನು ಗುರ್ತಿಸ್ತಾರೆ. So these are the advantages. One is monetary, ಇನ್ನೊಂದು non monetary, something which will help you here. ಕರೆಕ್ಟಾ? ಮಾನಸಿಕವಾಗಿ ನಿಮ್ಗೆ ಒಂದು you will feel very happy. That is what about this. Clear? Why do CS? Now, who should do CS? Of course, any candidate who is looking out for, ನಿಮಗೆ ಅದೇ ಹೇಳದ್ನಲ್ಲ, ಲೀಗಲ್ ಬೇಸ್ಡ್ ಕೆರಿಯರ್. ನಂಗೆ LLB ಬೇಡ, ಬಟ್ ನಂಗೆ ಲಾ ಅಂದ್ರೆ ಇಷ್ಟ, ಲೀಗಲ್ ರೂಲ್ಸ್ ಅಂದ್ರೆ ಇಷ್ಟ. If you are looking out for that complete corporate level, this particular course is for you. Yes. Next one, sir, what is the average salary? Sir, ನಾನು ಇವತ್ತು CS clear ಮಾಡ್ರೆ ನಾನು ಎಷ್ಟು ಸ್ಯಾಲರಿ ಎಕ್ಸ್ಪೆಕ್ಟ್ ಮಾಡ್ಬೋದು? You can expect a minimum salary of, I would say, 50,000 rupees per month. ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. But of course it also depends upon ಯಾವ ಸಿಟಿಲಿ ಇದೀವಿ ಅಂತ. Tier 1 cities, metropolitan cities, this will be the number. It can go up as well.
But of course, if at all ಯಾವ್ದನ್ನ ಟಿಯರ್ 2 ಸಿಟೀಸ್ ಇದ್ರೆ, based upon opportunities, this can be 50 or it can come to 45. ಅಲ್ಲೂ ಬರುತ್ತೆ, ಅದು ಚಾನ್ಸ್ ಇದೆ. ಸರ್, ಇದು ಮಿನಿಮಮ್, ನೀವು ಹೇಳ್ತಾ ಇರೋದು minimum. Then what will be the maximum? Maximum can go up to, if you get a listed company, ಅದನ್ನ ಒಂದು ಒಳ್ಳೆ ದೊಡ್ಡ ಕಂಪನಿ, MNCs ಅಥವಾ ಬಿಗ್ ಫೋರ್ಸ್, ಇದ್ರಲ್ಲಿ ಏನಾದ್ರು ಆಪರ್ಚುನಿಟಿ ಬಂದ್ರೆ, then maximum salary can even go and touch around 75,000 ಕೂಡ ಚಾನ್ಸ್ ಇದೆ. It can go up to 75,000. So this is your pay scale. Fresher ಆಗಿ ಸಿಗುತ್ತೆ. ಅಂಡ್ ಅದಾದ್ಮೇಲೆ, of course, always remember, degree just gives you an identity card. ಅದಾದ್ಮೇಲೆ what you are, ನೀವೇನು, ನಿಮ್ಮಲ್ಲಿರೋ ಕೇಪಬಿಲಿಟೀಸ್ ಏನು, ನಿಮ್ಮಲ್ಲಿರೋ ಸ್ಟ್ರೆಂತ್ ಏನು, that will define your career. Always remember this. ನಾನೇನೋ CS ಮಾಡ್ಬಿಟ್ಟೆ ಅಥವಾ CA ಮಾಡ್ಬಿಟ್ಟೆ ಅಥವಾ ಯಾವುದೋ ಒಂದು ಇಂಟರ್ನ್ಯಾಷನಲ್ ಕೋರ್ಸ್ ಮಾಡ್ಬಿಟ್ಟೆ, ಅಷ್ಟು ಮಾತ್ರಕ್ಕೆ ನನ್ನ ಲೈಫ್ ಸೆಟ್ಲ್ ಆಗೋಗುತ್ತೆ? ಖಂಡಿತ ಇಲ್ಲ. You can imagine like this: ಒಂದು ರೂಮಲ್ಲಿ ಒಂದು ಟ್ರೆಷರ್ ಇರುತ್ತೆ, ತುಂಬಾ ದೊಡ್ಡ ಟ್ರೆಷರ್, ತುಂಬಾ ಒಂದು ಪ್ರಾಬ್ಲಿ ಗೋಲ್ಡ್, ಡೈಮಂಡ್ಸ್ ಎಲ್ಲ ಇರುತ್ತೆ. ಅಂಡ್ ಈ ರೂಮ್ ಹೊರಗಡೆ ಒಂದು 10-20 ಜನ ಇರ್ತಾರೆ. ಸೊ ಈ ರೂಮ್ ಒಳಗೆ ಬರೋದಕ್ಕೆ ನಿಮ್ಗೊಂದು ಕೀ ಬೇಕು, ಲೀಗಲ್ ಆಗಿ ಬರಕ್ಕೆ. ಸರ್, ಹೊಡೆದ್ಬಿಟ್ಟು ಬಂದ್ಬಿಡ್ತೀವಿ ಅಂತೆಲ್ಲ ಹೇಳ್ಬಿಡಿ. ಲೀಗಲ್ ಆಗಿ ಒಳಗೆ ಬರೋದಕ್ಕೆ ನಿಮ್ಗೊಂದು ಕೀ ಬೇಕು. The key that gives you a entry for all of this is your degree. So ನಿಮ್ಗೆ ಇವಾಗ ಫಾರ್ ಎಕ್ಸಾಂಪಲ್ ನಾನು B.Com ಮಾಡ್ಬೋದು, ಆ ಕೀ ಇದಕ್ಕೆ ಸಾಕಾಗಲ್ಲ, because treasure ಜಾಸ್ತಿ ಇದೆ ರೂಮ್ ಒಳಗೆ, ಈ ಕೀ ಆ ಕೀ ಆಗಿರಲ್ಲ. So chances are less. But ಯಾವಾಗ್ಲೂ ಆಗಲ್ವಾ? ಇಲ್ಲ. This key can work. So the better knowledge you acquire, ಯಾವ್ದನ್ನ ಒಂದು ಒಳ್ಳೆ ಡಿಗ್ರಿ ಮಾಡಿದ್ರೆ, the chances of you going through is more. Understood? Yes. So CS can be that key. ಒಳಗ್ ಬಂದಾದ್ಮೇಲೆ ನೀವು ಗೋಲ್ಡ್ ಅಷ್ಟಿದೆ, ಹೇಗ್ ತಗೊಂಡ್ ಹೋಗ್ತೀರಾ ನಿಮಗ್ ಬಿಟ್ಟಿದ್ದು. That is where your skill comes. So you should be a little clever. ನೀವ್ ಹೇಗ್ ಮ್ಯಾನೇಜ್ ಮಾಡ್ತೀರಾ ಅದ್ರ ಮೇಲೆನೆ your returns are decided. Agreed ಅಲ್ವಾ? Agreed. So that is your salary. Now what is CS journey? This is very important. Listen sir, ನಾವು ಇವಾಗ ನಾನು CS ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. What are the different levels? ನೆನ್ಪಿಟ್ಕೊಳ್ಳಿ, CS ಒಳಗೆ ಬರಕ್ಕೆ there are totally three levels. I will say level 1, level 2 and level 3. Level 1 ನ CS Executive Entrance Test ಅಂತ ಕರೀತಾರೆ, or you can call it as CSEET. This is what it is called, CSET ಅಂತ ಕರೀತಾರೆ. Now what is this? This is your first level. ನೀವು ಈ ಎಕ್ಸಾಮ್ ತಗೋಬೇಕು ಅಂದ್ರೆ you have to clear this. It's called as CSEET. So first ಅದಕ್ಕೆ ರಿಜಿಸ್ಟರ್ ಆಗಬೇಕು. ಅದ್ರ ಇನ್ ಡೀಟೇಲ್ ಲೆವೆಲ್ಸ್ ಬಗ್ಗೆ ಹೇಳ್ತೀನಿ, which, what and all I tell, but this is on the overview. So the first level is called as CSEET.
The second level is called as CS Executive. ಇದನ್ನ ಸೆಕೆಂಡ್ ಲೆವೆಲ್ ಅಂತ ಕರೀತಾರೆ. The third level is called as CS Professional. Sir, ಇವಾಗ ನಾನು ಇವಾಗ CS ಆಗ್ಬೇಕು ಅಂದ್ರೆ ನಾನು ಯಾವ ಎಕ್ಸಾಮ್ ಕ್ಲಿಯರ್ ಮಾಡಬೇಕು? ನೀವು ಈ ಎಲ್ಲಾ ಮೂರು ಎಕ್ಸಾಮು ಕ್ಲಿಯರ್ ಮಾಡಬೇಕು, ಮೂರು ಲೆವೆಲ್ ಕ್ಲಿಯರ್ ಮಾಡಬೇಕು. ನಿಮ್ ಕಾಲೇಜ್ ಡಿಗ್ರಿಯಲ್ಲಿ ಸೆಮ್ ಇದ್ದ ಹಾಗಿದು. So CSEET, CS Executive, CS Professional ಮೂರು ಲೆವೆಲ್ ಕ್ಲಿಯರ್ ಮಾಡಬೇಕು. ಆಲ್ವೇಸ್ ರಿಮೆಂಬರ್. ನಾವು ಸರ್, ಈ CSEET ಮ್ಯಾಂಡೇಟರಿನಾ ಸರ್, ನಾನು ಮಾಡ್ಲೇಬೇಕಾ? You have an exemption if you want. ನಿಮಗೆ ಬೇಕಾದ್ರೆ ಈ ಲೆವೆಲ್ನ ಸ್ಕಿಪ್ ಮಾಡ್ಬೋದು. ಬಟ್ ಹೇಗೆ ಸರ್? ರಿಮೆಂಬರ್, ನಾನು ಇದನ್ನ ಸ್ಕಿಪ್ ಮಾಡಿ if I want to come to second level, then I should have been a UG passed candidate. ಅಂದ್ರೆ ನಂದು ಡಿಗ್ರಿ ಆಗಿರ್ಬೇಕು. So if at all you have completed your degree, then ನೀವು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬೋದು. ಸರ್ ಇಲ್ಲ ಸರ್, ನಂದು 2nd PU ಆಗಿದೆ. You should have completed second PU ನ ಕಂಪ್ಲೀಟ್ ಮಾಡಿರ್ಬೇಕು. ಆರ್ ನಾನು ಡಿಗ್ರಿ ಮಾಡ್ತಾ ಇದ್ದೀನಿ, ಅಫ್ಕೋರ್ಸ್ 2nd PU ಆಗಿರುತ್ತೆ, ಅದಕ್ಕೆ ಡಿಗ್ರಿ ಮಾಡ್ತಿರೋದು. If at all ನಾನು 2nd PU ಆಗಿದ್ರೆ ಅಥವಾ ನಾನು ಡಿಗ್ರಿ ಮಾಡ್ತಿದ್ರೆ, then you have to come through this route. CSEET ಮಾಡಿ ಅದ ನಂತರ ನೀವು CS Executive ಬರಬೇಕು. ಇದನ್ನ ಪಾಸ್ ಮಾಡಿದ್ಮೇಲೆ ನೀವು CS ಪ್ರೊಫೆಷನಲ್ಗೆ ಬರ್ಬೋದು. Understood? Yes. And remember, so this is the what is that program? That is, you have CSEET, ಆಮೇಲೆ CS Executive, ಆಮೇಲೆ CS Professional. Of course, ಇದರ ನಡುವೆ ತುಂಬಾ various other things also comes. What is that? For example, ಇವಾಗ CS Executive ನಾನೊಂದು ಎಕ್ಸಾಮ್ ಬರಿಬೇಕು ಅಂತಂದ್ರೆ ನೀವು ಒಂದು ಸ್ಮಾಲ್ ಟೆಸ್ಟ್ ಒಂದು ತಗೋಬೇಕಾಗತ್ತೆ. ಅದು ಎಕ್ಸಾಮ್ ಲೆಕ್ಕಕ್ಕಲ್ಲ, it is a small entry test. ಅದನ್ನ CS pre test exam ಅಂತ ಕರೀತಾರೆ. ಅದು CS Executive ತಗೊಳಕ್ ಮುಂಚೆನೂ ಬರುತ್ತೆ, CS Professional ತಗೊಳಕ್ ಮುಂಚೆನೂ ಬರುತ್ತೆ. ಸೊ ಇವಾಗ ನೀವು ಹೀಗೆ ಲೆಕ್ಕ ಹಾಕ್ಬೋದು, ನಾನು ಫಸ್ಟ್ CSEET clear ಮಾಡ್ತೀನಾ? ಹೌದು. ಕ್ಲಿಯರ್ ಆಗಾದ್ಮೇಲೆ there is something called as entrance test, or it is called as pre test. ಈ ಪ್ರೀ ಟೆಸ್ಟ್ ನ ತಗೋಬೇಕು. ಈ ಪ್ರೀ ಟೆಸ್ಟ್ ಕ್ಲಿಯರ್ ಆದ್ರೆ it is a very simple formality test. ಅದು ಕ್ಲಿಯರ್ ಆದ್ರೆ ನಾನು CS Executive exam ತಗೋಬಹುದು. ನಾನು ಇವಾಗ CS Executive exams clear ಆದ್ರೆ then ನಮ್ದು ಬಾಡಿ ಹೇಳಿದ್ನಲ್ಲ, police station, the body is called as ICSI, Institute of Company Secretaries of India. Now this ICSI mandates some programs. ಕೆಲವು ಪ್ರೋಗ್ರಾಮ್ಸ್ ಇರುತ್ತೆ, ಅಂದ್ರೆ ಒಂದು ಓರಿಯಂಟೇಷನ್ಸ್, ಆ ತರ ಕೆಲವು ಪ್ರೋಗ್ರಾಮ್ಸ್ ಇರುತ್ತೆ. ಆ ಓರಿಯಂಟೇಷನ್ಸ್, ಆ ಪ್ರೋಗ್ರಾಮ್ಸ್ ಎಲ್ಲ ಮುಗಿಸ್ಕೋಬೇಕು. Once that program is done, ಇಲ್ಲೂನು ಇನ್ನೊಂದು ಪ್ರೀ ಟೆಸ್ಟ್ ಇರುತ್ತೆ. ಈ ಪ್ರೀ ಟೆಸ್ಟು ಕ್ಲಿಯರ್ ಆದ್ರೆ ನಾನು I'll be eligible to write my professional.
So ಇಷ್ಟು ಮಾಡಿದ್ರೆ ನನ್ನ CS ಮುಗಿಯುತ್ತೆ. ಏನು ಎಕ್ಸಾಮ್ಸ್ ಮುಗಿಯುತ್ತೆ. In addition to this exams ನೀವು ಇನ್ನೊಂದು ಮಾಡಬೇಕಾಗತ್ತೆ, that is nothing but 21 months of articleship. ನಾವು ಈ ಆರ್ಟಿಕಲ್ಶಿಪ್ ಅಂದ್ರೆ ಏನು? ಆರ್ಟಿಕಲ್ಶಿಪ್ is nothing but ನೀವು ಯಾರನ್ನೋ ಒಬ್ರು CS ಕೆಳಗೆ as an assistant you will have to work for 21 months. Sir, ಇದು ನಾನು ಯಾವಾಗ ಮಾಡ್ಬೋದು? Whenever you clear CS Executive. ನಿಮ್ದು CS Executive clear ಆದ್ಮೇಲೆ you can register and you can start your CS articleship. ನೀವು CS exam Executive ಆದ್ಮೇಲೂ ಮಾಡ್ಬೋದು, Professional ಆದ್ಮೇಲೂ ಮಾಡ್ಬೋದು. It is your choice, but you can do it after Executive or after Professional, and you have to do it for 21 months. 21 ತಿಂಗಳು ಮಾಡಬೇಕು ಯಾರನ್ನೊಬ್ರು CS ಕೆಳಗಡೆ. ಅಂಡರ್ಸ್ಟುಡ್? ಪಕ್ಕಾ ಸರ್? ನಾವು ಇವಾಗ ಮೂರ್ ಲೆವೆಲ್ ಇದೆ, CSEET, CS Executive, CS Professional. ಇದರಲ್ಲಿ ಯಾವಾಗ ಯಾವಾಗ ಎಕ್ಸಾಮ್ ಇರುತ್ತೆ, ಎಷ್ಟು ಸಬ್ಜೆಕ್ಟ್ಸ್ ಇರುತ್ತೆ, ಅದ್ರ ಬಗ್ಗೆ ಒಂದು ಓವರ್ ವ್ಯೂ ಕೊಡ್ತೀನಿ ನೋಡಿ, ಇದನ್ನ ನೋಡ್ಕೊಳ್ಳಿ. Yeah, see, this is what is overview. Simple, most simplest thing. So the first thing ಏನು? Eligibility. As I told you, CSEET ಮಾಡ್ಬೇಕಾದ್ರೆ ನಂದು +2 ಆಗಿರ್ಬೇಕು. ಅಂಡ್ ಟೋಟಲಿ 4 ಪೇಪರ್ ಇದೆ. Each paper is for 50 marks. CSEETಗೆ entrance, there is 4 papers and each paper is for 50 marks. You need to do this. Okay, sir, and it is an objective paper. Lottery na? Congratulations, brother. Abbabba, lottery. So what is this? Objective. Objective andre ಏನು? MCQ paper. I'm saying chances of clearing is more. Ella paper MCQ. Next one, exam details, type of exam. ಇನ್ನೊಂದು ಲಾಟ್ರಿ ಏನಿದು ನೋಡಿಲ್ಲ, ಏನದು? Computer based exam ಅಂದ್ರೆ ಏನು? ನೀವು ಯಾವ ಸೆಂಟರ್ಗೂ ಹೋಗ್ಬೇಕಾಗಿಲ್ಲ. You can write these exams staying at your home. ನಿಮ್ ಮನೆಯಿಂದನೇ ಬರಿಬೋದು. ಸೊ ಒಟ್ಟು 2 ಅವರ್ಸ್ ಇರುತ್ತೆ, 4 paper on a stretch, at a stretch ಬರಿಬೇಕು ಅಷ್ಟೇ, ಮುಗ್ದೋಯ್ತು. It is MCQ based. ನಿಮ್ ಮನೇಲೆ ಕೂತ್ಕೊಂಡು ನಿಮ್ ಕಂಪ್ಯೂಟರ್ ಮಾಡ್ಬೋದು. Next one, exam period. ವರ್ಷಕ್ಕೆ 4 ಎಕ್ಸಾಮ್ ನಡೆಯುತ್ತೆ. ಯಾವಾಗ? ಜಾನ್ವರಿ, ಮೇ, ಜುಲೈ, ನವೆಂಬರ್, 4 ಸರಿ ನಡೆಯುತ್ತೆ ಎಕ್ಸಾಮ್. ಸರ್, ನಾನು ಜಾನ್ವರಿಗೆ ಬರಿಬೇಕಾ? December 15th is the last day for registration. ಮೇಗ್ ಬರಿಬೇಕಾ? April 15th is the last day for registration. June 15th ಒಳಗೆ ರಿಜಿಸ್ಟರ್ ಆದ್ರೆ ಜುಲೈಗೆ ಬರಿಬೋದು. Same thing in October. So if you register by October 15th, you will be able to write on November. Imagine you register on some other date, ಅದು ಆಗಲ್ಲ. If you first register, ಒಂದ್ ತಿಂಗಳು ವ್ಯಾಲಿಡಿಟಿ ಇರುತ್ತೆ, ನೆಕ್ಸ್ಟ್ ತಿಂಗಳಲ್ಲಿ ಬರಿಬೇಕು. ಸರ್, ನಂಬರ್ ಆಫ್ ಪೇಪರ್ಸ್ ಒಟ್ಟು 4 ಪೇಪರ್ ಇರುತ್ತೆ. ಪಾಸ್ ಆಗ್ಬೇಕಂದ್ರೆ ಹೇಗೆ ಸರ್? ಆ 4 ಪೇಪರ್ದು total, each paper is for 50 marks into totally there are 4 subjects. So total ಎಷ್ಟು? 200 ಮಾರ್ಕ್ಸ್. ರಿಮೆಂಬರ್, ನೀವು ಪಾಸ್ ಆಗ್ಬೇಕು ಅಂದ್ರೆ ಈ 200 ಅಲ್ಲಿ ಅಟ್ಲೀಸ್ಟ್ 50% ಸ್ಕೋರ್ ಮಾಡಬೇಕು. ಅಂದ್ರೆ ಎಷ್ಟು? ಟೋಟಲ್ ಅಟ್ಲೀಸ್ಟ್ 100 ಸ್ಕೋರ್ ಮಾಡಬೇಕು.
Sir, then we will do one thing. ಒಂದ್ ಪೇಪರಲ್ಲಿ 40 ತೆಗಿತೀನಿ, ಇನ್ನೊಂದು ಪೇಪರಲ್ಲಿ 40 ತೆಗಿತೀನಿ, ಇನ್ನೆರಡು ಪೇಪರ್ 10 10 ತೆಗಿತೀನಿ. ಸೊ 100 ಬಂತು, ನಾನು ಪಾಸ್ ಆದಂಗೇನಾ? Answer is no, because one criteria 50% ಬರಬೇಕು. ಸೆಕೆಂಡ್ ಕ್ರೈಟೀರಿಯಾ ಈಚ್ ಸಬ್ಜೆಕ್ಟ್ ಅಲ್ಲಿ ಅಟ್ಲೀಸ್ಟ್ 40% ಬರಬೇಕು. ಅಂದ್ರೆ ಏನು? ಅಟ್ಲೀಸ್ಟ್ 20 20 ಬಂದ್ರೆ ಈಗ you are passed. So overall 100 ಬರಬೇಕು, minimum in one subject 20 ಬರಬೇಕು, ಬಂದ್ರೆ you are considered as passed. Is clear all of you? ಪಕ್ಕಾನಾ? Sir, fees, you have to pay an exam fees. ಇದೆಲ್ಲ ICSIಗೆನೆ. What we pay is ₹2000. The next level that comes is called CS Executive. ನಾವು CS Executive ಅಲ್ಲಿ ಏನು ಎಲಿಜಿಬಿಲಿಟಿ ನಾನು ಹೇಳದ್ನಲ್ಲ, CSEET pass ಆದ್ರೆ ಸೆಕೆಂಡ್ ಲೆವೆಲ್ ಬರ್ತೀವಿ. ಇಲ್ಲ sir, I want direct entry, ನಾನು CSEET ಬೇಡ, then degree pass ಆಗಿದ್ರೆ ಡೈರೆಕ್ಟ್ ಆಗಿ ಬನ್ನಿ. I am telling you, CSEET you guys have to try. Fail ಆಗಕ್ಕೆ very very less chances. You guys can easily clear. ಖಂಡಿತ ಮಾಡೋಕ್ಕಾಗತ್ತೆ ನಿಮ್ಗೆ. When you're in a college, that's the easiest exam you can take in addition to your college syllabus. ಪಕ್ಕಾ ಕ್ಲಿಯರ್ ಮಾಡ್ಬೋದು. The next part will be CS Executive. So ಈಗ CS Executive ಬಂದ್ರ ಒಟ್ಟು 7 ಪೇಪರ್ಸ್ ಇರುತ್ತೆ. ಆ 7 ಪೇಪರ್ಸ್ ನ ಎರಡು ಗ್ರೂಪ್ಗೆ ಡಿವೈಡ್ ಮಾಡ್ತಾರೆ. ಆ ಗ್ರೂಪ್ ನ ಮಾಡ್ಯೂಲ್ ಅಂತ ಕರೀತಾರೆ. It's called group 1, group 2, module 1, module 2. First module ಅಲ್ಲಿ 4 ಪೇಪರ್ಸ್ ಇದೆ, ಸೆಕೆಂಡ್ ಗ್ರೂಪ್ ಅಲ್ಲಿ 3 papers. Again the criteria is same. Pass ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? 4 ಪೇಪರ್ಸ್ ಟೋಟಲ್ ಎಷ್ಟು? 400. ಸೊ ನಿಮ್ಗೆ ಎಷ್ಟು ಬರಬೇಕು? ಮಿನಿಮಮ್ 200 ಬರಬೇಕು. ಈಚ್ ಸಬ್ಜೆಕ್ಟ್ ಅಲ್ಲಿ again same thing, what? 40% minimum ಬರಬೇಕು. So paper 1 40, paper 2 40, paper 3 40, paper 4 40, total ಎಷ್ಟಾಯ್ತು? 160. ಕ್ಲಿಯರ್ ಆದಂಗ? ಇಲ್ಲ. ವೈ? 200 ಬರ್ಬೇಕಲ್ವಾ? ಎರಡೂ ಬರ್ಬೇಕು, ಎರಡೂ ಬಂದ್ರೇನೆ ಪಾಸ್ ಆದಂಗೆ. ಇದು ಕ್ಲಿಯರಾ? ಪಕ್ಕಾನಾ? ಸರ್ ನೆನ್ಪಿಟ್ಕೊಳ್ಳಿ, ನೀವು ಬೇಕು ಅಂದ್ರೆ ಒಂದ್ ಗ್ರೂಪ್ ಅಟ್ ಅ ಟೈಮ್ ತಗೋಬಹುದು. ಇಲ್ಲ ಸರ್, ನಾನು 7 ಸಬ್ಜೆಕ್ಟ್ ಒಟ್ಟಿಗೆ ರೀಡ್ ಮಾಡಿ ಒಂದೇ ಸರಿ ಬರಿತೀನಿ, if you think that is your strength, ನೀವು ಎರಡೂ ಮಾಡ್ಯೂಲು ಒಟ್ಟಿಗೆ ತಗೋಬಹುದು. ಎಸ್ಸಾ ಸರ್? ನೋಡಿ, ಎಕ್ಸಾಮ್ ಡೀಟೇಲ್ಸ್ ವರ್ಷಕ್ಕೆ 2 ಸರಿ ನಡೆಯುತ್ತಿದ್ದು, and each paper duration is 3 hours. ನಾನು ಜೂನ್ಗೆ ಬರೀಬೇಕು ಅಂದ್ರೆ ಸರ್ ಎರಡೂ ಗ್ರೂಪ್ ಬರಿತೀನಿ, then you have to register by 30th November. Sir ನಾನು ಒಂದೇ ಗ್ರೂಪ್ ಬರಿತೀನಿ, ಬೈ 31 January ನೀವು ರಿಜಿಸ್ಟರ್ ಮಾಡಿದ್ರೆ ಜೂನಲ್ಲಿ ಬರಿಬೋದು. Next attempt happens in December. ನೀವು 31 ಮೇಗೆ ರಿಜಿಸ್ಟರ್ ಆದ್ರೆ ಎರಡೂ ಗ್ರೂಪ್ ಬರಿಬೋದು. 31 ಜುಲೈ ಒಳಗಾದ್ರೆ you can write only one group. Exam pattern descriptive and objective ಎರಡೂ ಮಿಕ್ಸ್ ಇರುತ್ತೆ, but majority will be descriptive. It will be a written exam.
Number of papers to attempt, at least one group ಆರು ಬರೀಬೇಕು. And this is what I told you, pass percentage ಹೇಗೆ. Is clear all of you? Subject wise 40 and overall 50 ಬರಬೇಕು. Cost, this will be the cost. ಒಂದು ನೋಡಿ, ರಿಜಿಸ್ಟ್ರೇಷನ್ ಫೀ ನೀವು ಬೋರ್ಡ್ ಪೇ ಮಾಡೋದು, ಇದು ನಮ್ದು ಯಾವುದು ಅಲ್ಲ, ಇದು ರಿಜಿಸ್ಟ್ರೇಷನ್ ಫೀಸ್, ಇದೆಲ್ಲ ನಮ್ಮ ಫೀಸ್ ಅಲ್ಲ. It is what you have paid to the ನಿಮ್ ಕಾಲೇಜ್ ಫೀಸ್ ಇದ್ದಂಗೆ, ಅಂದ್ರೆ ನೀವು ಯೂನಿವರ್ಸಿಟಿಗೆ ಪೇ ಮಾಡ್ತಿರಲ್ಲ ಆ ತರ ಇದು. CSEET pass ಆಗಿ ಬಂದ್ರೆ 18,500, ಡೈರೆಕ್ಟ್ ಎಂಟ್ರಿ ಅಂದ್ರೆ 23,400. That is what we are paying to the institute, sir. ಅದಲ್ಲದೆ ಎಕ್ಸಾಮ್ ಫೀಸ್ ಇರುತ್ತೆ, ನೀವು ಕಾಲೇಜ್ ರಿಜಿಸ್ಟ್ರೇಷನ್ ಫೀಸ್ ಮತ್ತೆ ಎಕ್ಸಾಮ್ ಮುಂಚೆ ಪೇಪರ್ ಒನ್ ಪೇಪರ್ಗೆ ಇಷ್ಟು ಫೀಸ್ ಅಂತ ಇರುತ್ತಲ್ಲ, ಆ ತರ ₹1,500 will be for one group. ಎರಡು ಗ್ರೂಪ್ ಅಂದ್ರೆ 3,000 ರುಪೀಸ್ ಆಗುತ್ತೆ. This is your registration fees. ಇದು ಅರ್ಥ ಆಯ್ತಾ ಸರ್? ಒನ್ಸ್ ಇದಾದ್ರೆ you will come to professional. Professional is a third level, final level. Sir, final level ಅಲ್ಲಿ eligibility, you cannot have a direct entry, executive pass ಆಗಿನೇ ಬರಬೇಕು. ಸೊ ಎಕ್ಸಿಕ್ಯೂಟಿವ್ ಪಾಸ್ ಆದ್ಮೇಲೆ ಅಫ್ಕೋರ್ಸ್ ಸಮ್ ಪ್ರೋಗ್ರಾಮ್ಸ್ ಇರುತ್ತೆ ICSI ಕಡೆಯಿಂದ, ಅದೆಲ್ಲದನ್ನು ಕ್ಲಿಯರ್ ಮಾಡ್ಕೊಂಬಂದ್ರೆ ಒಟ್ಟು 7 ಪೇಪರ್ಸ್ ಇರುತ್ತೆ. ಅಂಡ್ ಅದರಲ್ಲಿ ಹೇಗಿರುತ್ತೆ ಪೀಪಲ್, ಇವಾಗ ಪೇಪರ್ 4 ಅಂಡ್ ಪೇಪರ್ 7 ಇದನ್ನ ಎಲೆಕ್ಟಿವ್ ಪೇಪರ್ಸ್ ಅಂತ ಕರೀತಾರೆ. ಅಂದ್ರೆ ಇದೇನು ಇಲ್ಲ, ಇದರಲ್ಲಿ ಓಪನ್ ಬುಕ್ ಕಾನ್ಸೆಪ್ಟ್ ಅಂತ. ಅಂದ್ರೆ ನೀವು ಯಾವ ಬುಕ್ ಆರು ತಗೊಂಡೋಗಿ ರೆಫರ್ ಮಾಡ್ಕೊಂಡು ಕ್ಲಾಸಲ್ಲೇ ಕೂತಿ ನೋಡ್ಕೊಂಡು ಬರಿಬಹುದು. That is the concept of it. It is called open book. ಮಜವಾಗಿರುತ್ತೆ first time ಬರಿಬೇಕಾರೆ. ಯಾವತ್ತು ತಗೊಂಡೋಗಿದ್ದೀರಾ ಎಕ್ಸಾಮ್ ಒಳಗೆ ಬುಕ್ಕು? ನೀವು ತಗೊಂಡೋಗೋ ಚೀಟಿ ಅದ್ ಬೇರೆ, ಮೈಕ್ರೋ ಜೆರಾಕ್ಸ್ ಅಲ್ಲ ಇದು. ಇದು I'm telling you can legally take. ಎಷ್ಟು ಬುಕ್ ಬೇಕಾದ್ರೂ ತೊಗೊಂಡೋಗ್ಬೋದು. 10 ತೊಗೊಂಡೋಗ್ತೀರಾ, 20 ತೊಗೊಂಡೋಗ್ತೀರಾ, ಒಂದು ಸೂಟ್ ಕೇಸಲ್ಲಿ ತೊಗೊಂಡೋಗಿ, you're allowed. That is the way it is tested. So 7 subject ಇದೆ, ಅದ್ರಲ್ಲಿ 5 ಸಬ್ಜೆಕ್ಟ್ ಡೈರೆಕ್ಟ್ ಓದ್ಬಿಟ್ಟು ಬರಿಬೇಕು, ಇನ್ನೆರಡು ಓಪನ್ ಬುಕ್ ತೊಗೊಂಡೋಗಿ ಬರಿಬೋದು. ಸೊ ಸೇಮ್ ಅಗೇನ್ ಇಲ್ಲೂ ಅಷ್ಟೇ, ಏನು ಒಂದ್ ಸಬ್ಜೆಕ್ಟ್ ಪಾಸ್ ಆಗಕ್ಕೆ 40 ಬರಬೇಕು, ಗ್ರೂಪ್ ಪಾಸ್ ಆಗಕ್ಕೆ 50 ಬರಬೇಕು. If you clear that people, your exam is done. ನಾವೀಗ ಎಕ್ಸಾಮ್ಸ್ ಎಲ್ಲ ಆಯ್ತಾ? ಎಕ್ಸಾಮ್ಸ್ ಕ್ಲಿಯರ್ ಆದ್ಮೇಲೆ now what is left? Now people, you have to clear your articleship. ನಿಮಗೆ ಫೈನಲ್ ಸರ್ಟಿಫಿಕೇಟ್ ಬರಬೇಕು ಅಂದ್ರೆ ಬೈ the time ನಿಮ್ CS professional ಎಲ್ಲ ಆಗಿ ನಿಮ್ CS certificate ಬೇಕು ಅಂದ್ರೆ then articleship of 21 months ಮುಗ್ದಿರ್ಬೇಕು. ಅಂದ್ರೆ ಏನು, ಯಾರನ್ನೊಬ್ಬ CS ಕೆಳಗೆ ಕೆಲಸ ಮಾಡಿರ್ಬೇಕು. ಇದೆಲ್ಲ ಮುಗಿದ್ರೆ you will be admitted as a company secretary to this particular institute. ಇವಾಗ 80,000 ಚಿಲ್ಡ್ರನ್ ನಡೀತಿದೆ, you might become 80,001, and that one is you, I. You can be this.
So this is about company secretary. ನಾನು ಮಾಡಬೇಕಾ ಮಾಡಬಾರ್ದಾ? It's a good opportunity. Traditionally for those people, sir, numbers, accounts ಎಲ್ಲ it's not my game, ನಾನು ಬೇರೆ ಏನಾದ್ರು ಮಾಡಬೇಕು ಅಂದರೆ then CS is one thing where you can try. Scope ಇದೆ. When compared to a traditional B.Com degree, this is definitely weighed more than that. ಅದಕ್ಕಿಂತನೂ ಇದಕ್ಕೆ ಆಪರ್ಚುನಿಟೀಸ್ ಜಾಸ್ತಿ. ಆ್ಯಂಡ್ ಸೆಕೆಂಡ್ ಥಿಂಗ್, if ನೀವೇನ ಲೀಗಲ್ ಲಾ ಮಾಡಬೇಕು ಅಂತೆಲ್ಲ ಇದ್ರೆ, I will tell you CS is a must for you. ಖಂಡಿತ ಇದನ್ನು ಕನ್ಸಿಡರ್ ಮಾಡಿ. ನೀವು ಇನ್ ಕೇಸ್ LLB ಅದೆಲ್ಲ ಏನಾದ್ರು ಕನ್ಸಿಡರ್ ಮಾಡ್ತಿದ್ರೆ, CS will also become one of the ಒಂಥರ ವ್ಯಾಲ್ಯೂ ಆಡೆಡ್ ಕೋರ್ಸ್ ಥರ ಆಗುತ್ತೆ ನಿಮಗೆ. ತಗೊಂಡ್ರೆ ಒಳ್ಳೇದು, ನಿಮ್ಮ ಪೇ ಜಾಸ್ತಿ ಆಗುತ್ತೆ ಆ ಥರ. Understood? ನಾವು coming to what are we doing about us. So Arivu, we are also into CS coaching given by all professional faculties. ನಿಮಗೆ ಬಂದು ಟೀಚ್ ಮಾಡೋರು ಎಲ್ಲರೂ ಪ್ರೊಫೆಷ್ನಲ್ ಕೋರ್ಸಸ್ ಕ್ಲಿಯರ್ ಮಾಡಿ ಬಂದಿರೋ ಫ್ಯಾಕಲ್ಟೀಸ್ ಆಗಿರ್ತಾರೆ. They will come and teach you. And study resources ನಾವು ಕೊಡೋದು ಏನು ಕೊಡ್ತೀವಿ? We will give you something called main book. ಅಂದರೆ ಇನ್ಸ್ಟಿಟ್ಯೂಟ್ ನಮ್ಮ ಕಡೆಯಿಂದ ನಿಮ್ಗೊಂದು ಓದಕ್ಕೆ ಒಂದು ಮೆಟೀರಿಯಲ್ ಕೊಡ್ತೀವಿ. ಅದಲ್ಲದೆ ಒಂದು ಸಮರಿ ಬುಕ್ ಅಂತ ಕೊಡ್ತೀವಿ, ಚಾರ್ಟ್ ಬುಕ್ ಅಂತ ಕರಿತೀವಿ. ನೋಡಿ, this will be how your text books look, this how chart books look. ಅಂದರೆ ಸಮರಿ, ಎಲ್ಲ ಸಮರೈಸ್ಡ್ ವರ್ಷನ್. ಇದೂ ನಿಮಗೆ ನಮ್ಮ ಕಡೆಯಿಂದ ಸಿಗುತ್ತೆ. ಅಂದರೆ you have an option. ಇದೆಲ್ಲ ನಮ್ಮ ವೆಬ್ಸೈಟಲ್ಲಿ ಇರುತ್ತೆ. You guys can buy it, or teachers ಅದರ ಹೆಲ್ಪ್ ತಗೊಂಡು they will be teaching you in a summarised way, they will be teaching you. ಈ ಬುಕ್ಸ್ ಅಂತೂ ನಿಮಗೆ ಸಿಗುತ್ತೆ, this you can buy. Yes, ಅದಲ್ಲದೆ ನಿಮಗೆ ರೆಕಾರ್ಡೆಡ್ ವಿಡಿಯೋಸ್ ಇರುತ್ತೆ. ನೀವು ಆಫ್ಲೈನ್ ಕೋಚಿಂಗ್ ತಗೊಂಡ್ರೆ you guys will be having a recorded access. ಇವಾಗ ನನಗೆ 2 ದಿನ ಕ್ಲಾಸಿಗೆ ಬರೋಕ್ಕಾಗಿಲ್ಲ, ಇವಾಗ ನೀವು ನನ್ನ ವಿಡಿಯೋ ಹೇಗೆ ನೋಡ್ತಾ ಇದ್ದೀರಾ, ಸೇಮ್ the entire class ವೀಡಿಯೋಸ್ನ ರೆಕಾರ್ಡ್ ಮಾಡಿರ್ತೀವಿ, ನಿಮ್ಗೆ ಅದನ್ನು ಕೊಡ್ತೀವಿ. ನಿಮಗೆ ಒಂದಿನ ಬರ್ಲಿಕ್ಕಾಗಿಲ್ಲ ಅಂದರೆ ನೀವು ಆ ಕ್ಲಾಸ್ ವಿಡಿಯೋನ ನೋಡ್ಬೋದು. ಸೊ ಸಿಲೆಬಸ್ ಮಿಸ್ ಆಗಲ್ಲ, ವೀಕ್ಲಿ ಟೆಸ್ಟ್ಸ್ ಇರುತ್ತೆ. So all this is what we do at ArivuPro. If at all ನಿಮ್ಗೆ ಏನಾನ ಅರಿವು ಬಗ್ಗೆ ಅಥವಾ ಈ ಕೋರ್ಸ್ ಬಗ್ಗೆ ಎನಿ ಡೀಟೇಲ್ಸ್ ಅವೆಲ್ಲ ತಿಳ್ಕೋಬೇಕು ಅಂದರೆ there are lot of things. ನಮ್ಮ ಡಿಸ್ಕ್ರಿಪ್ಷನಲ್ಲಿ I will put you the details of ArivuPro, ಒಂದು ಕಾಂಟ್ಯಾಕ್ಟ್ ನಂಬರ್, ಇಮೇಲ್ ID ಎಲ್ಲಾನು ಕಳಿಸಿರ್ತೀನಿ. ಏನೇ ಡೌಟ್ಸ್ ಇದ್ರೂ feel free to reach out to the academy. So you guys will get a fair details about what we are doing and all. So this is what about CSS. ನಾ ಹೇಳಿದೆಲ್ಲ ಅರ್ಥ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ನಿಮ್ಗೆ ಏನಾರು ಡೌಟ್ ಇದ್ದರೆ please feel free to share. ಅದ್ರ ಬಗ್ಗೆ ಒಂದು ವಿಡಿಯೋ ಖಂಡಿತ ಮಾಡ್ತೀನಿ. Yes, thank you so much students. See you in the class. Bye.